ಎಲ್ರಿಗೂ ನಮಸ್ಕಾರ. ಆ್ಯಕ್ಚುಲಿ ಈ ಸಿನಿಮಾಯಿಂದ ಆಚೆ ಬರ್ಬೇಕಾದ್ರೆ, ಕೆಲವು ಸಿನಿಮಾಯಿಂದ ಆಚೆ ಬರ್ಬೇಕಾದ್ರೆ ಈ ಮೀಡಿಯಾದಿರುತ್ತಲ್ಲ, ಇದನ್ನು ತಪ್ಪಿಸ್ಕೊಂಡು ಓಡೋಗ್ಬಿಟ್ರೆ ಸಾಕು ಅನಿಸ್ತಾ ಇರುತ್ತೆ. ಯಾಕೆಂದರೆ ಹೆಂಗೆ ಹೇಳೋದು ಚೆನ್ನಾಗಿದೆ ಅಂತ ಅಂತ ಮನಸ್ಸಲ್ಲೇ ಒಂಥರ ಬೇಜಾರಾಗ್ತಾರೆ. ದಯವಿಟ್ಟು ತಪ್ಪು ತಿಳ್ಕೊಬೇಡಿ ಯಾರು ನಿಜ ಹೇಳ್ತಾ ಇದ್ದೀನಿ ಅಂತ. ಬಟ್ ಈ ಸಿನಿಮಾಗೆ ನಾನೇ ಅವಾಗಿಂದ ಕಾಯ್ತಾ ಇದ್ದೀನಿ, ಹೇಳಲೇಬೇಕು ಇದಕ್ಕೆ. ಯಾಕೆಂದರೆ ಕೆಲವು ರಿವ್ಯೂಗಳನ್ನ ಮನಸಾರ ಅಯ್ಯೋ ತುಂಬ ಚೆನ್ನಾಗಿದೆ, 100% ಇದಕ್ಕೆ ನಾನು ಹೊಗಳಲೇಬೇಕು, ಚೆನ್ನಾಗಿದೆ ಅಂತ ಹೇಳಲೇಬೇಕು ಅಂತ ಮನಸ್ಸಲ್ಲಿ ಗಟ್ಟಿಗೆ ಅನ್ಸುತ್ತಲ್ಲ, ಆ ಥರದೊಂದು ಸಿನಿಮಾ ಮಾದೇವ ಅದ್ಭುತವಾಗಿದೆ. ಆ್ಯಂಡ್ ನಮ್ಮ ಮರಿ ಟೈಗರ್ ಸಿನಿಮಾ ನಾನು ಟೈಸನ್ ಒಂದು ನೋಡಿದೆ ಥಿಯೇಟ್ರಲ್ಲಿ, ಅದಾದ್ಮೇಲೆ ಯಾವುದೂ ನೋಡಿರಲಿಲ್ಲ. ಬಟ್ ಇದಕ್ಕೆ ನೀನು ಎದೆ ತಟ್ಕೊಂಡು ಹೇಳ್ತೀನಿ, ತಮಿಳು, ಮಲಯಾಳಮು, ತೆಲುಗು ಅವರೆಲ್ಲ ಹುಡುಕೊಂಡು ಓಡ್ ಬರ್ತಾರೆ ಇದಕ್ಕೆ, ಸಾರ್ ನಮ್ಮ ಮೂವಿಲ್ ಮಾಡಿ, ನಮ್ಮ ಭಾಷೆಯಲ್ಲಿ ಮಾಡಿ ಅಂತ. ಈ ಸಿನಿಮಾ ನೋಡಿದ್ಮೇಲೆ ಅಷ್ಟು ಚೆನ್ನಾಗಿ ಮಾಡ್ಯಾರ ಅವರು. ಆ್ಯಂಡ್ ಕನ್ನಡಕ್ಕೆ ನಿಜವಾಗ್ಲೂ ದೊಡ್ಡ ಆಸ್ತಿ ಅಂತ ಹೇಳಿದ್ರು ತಪ್ಪಾಗಲ್ಲ. ಯಾಕೆ ಕನ್ನಡದಲ್ಲಿ ಈ ಥರ ಬರ್ತಿಲ್ಲ? ಯಾವ್ದನ್ನ ಕನ್ನಡದಲ್ಲಿ ಚೆನ್ನಾಗಿ ತೆಗೆದ್ರೆ ಸೇಮ್ ಮಲಯಾಳಂ ಥರ ಇದೆಯಲ್ಲ, ಸೇಮ್ ತಮಿಳ್ ಥರ ಇದೆಯಲ್ಲ ಅಂತ. ಇದು ಕನ್ನಡ ಮೂವಿ, ಕನ್ನಡ ಮೂವಿ ಥರನೇ ಇದೆ, ಅದ್ಭುತವಾಗಿದೆ, ತುಂಬ ಚೆನ್ನಾಗಿದೆ. ದಯವಿಟ್ಟು ನೋಡಿ. ಆ್ಯಂಡ್ ಫಸ್ಟ್ ಟೈಮ್ ಇದರಲ್ಲಿ ಇವ್ರದ್ದು ಏನು ಅಂತ ಯೂಶಲಿ ಇವರಾಗಿರ್ಬೋದು, ನಮ್ಮ ಧ್ರುವ ಸರ್ ಆಗಿರ್ಬೋದು, ಇವರೆಲ್ಲ ಡೈಲಾಗಿಗೆ ಫೇಮಸ್. ಇಷ್ಟಿಷ್ಟು ಅರ್ಧ ಅರ್ಧ ಕಿಲೋಮೀಟರ್ ಡೈಲಾಗ್ ಹೇಳ್ಬಿಡ್ತಾರೆ, ಲಾಸ್ಟಲ್ಲಿ ಒಂದು ಹೊಡೆಯೋದು. ನಾವು ಇದನ್ನು ಹೆಂಗೆ ಹೇಳೋದು ಇಷ್ಟಿಷ್ಟು ಉದ್ದ ನೆನ್ಪಿಟ್ಕೊಂಡು ಅಂತ. ಈ ಸಿನಿಮಾದಲ್ಲಿ ಮನುಷ್ಯನ ಡೈಲಾಗೇ ಇಲ್ಲ, ಒಬ್ಬೊಬ್ಬ ಒಂದು ಎರಡು ಮೂರು ಡೈಲಾಗು, ಇಡೀ ಸಿನಿಮಾ ಕಣ್ಣಲ್ಲೇ ತಿನ್ಕೋತಾರೆ ಅಂತಾರಲ್ಲ, ಆ ಥರ ಕಣ್ಣಲ್ಲೇ ತಿನ್ಕೊಂಡ್ಬಿಟ್ಟಾರೆ. ಅದ್ಭುತವಾದ ನಟನೆ. ಎಲ್ಲಿ ನವೀನು, ಆಹಾ, ಈ ಮನುಷ್ಯ ಎಲ್ಲಿದ್ದು ಇಷ್ಟು ದಿನ? ಅದ್ಭುತವಾದ ನಿರ್ದೇಶನ, ಅದು ಹೊಸತನ ಇದೆ. ಆ್ಯಂಡ್ ಒಂದೊಂದು ಶಾಟ್ ಇಟ್ಟಿರೋ ವಿಧ ಆಗಿರಲಿ ತುಂಬ ಚೆನ್ನಾಗಿದೆ. And I can see a great future. ಒಂದು ಕನ್ನಡ ನಮ್ಮ ಚಲನಚಿತ್ರರಂಗಕ್ಕೆ ಒಂದು ದೊಡ್ಡ ಕೊಡುಗೆ ನೀವಾಗಿರ್ಬೋದು. ಆ್ಯಂಡ್ ಈ ಸಿನಿಮಾದಲ್ಲಿ ಸೋನಲ್ ಲುಕ್ ಸೋ ಕ್ಯೂಟ್. ಯಾಕೆ ಇಷ್ಟು ಬೇಗ ಮದುವೆ ಆದ್ರಿ ಅಂತ ತುಂಬ ಜನ ಕೇಳ್ಬೋದೇನೋ, ಅಲ್ಲ ಕೇಳಿದ್ರು ಕೇಳ್ಬೋದೇನೋ, ನಾನೇ ಕೇಳ್ಬಿಡ್ತಾ ಇದ್ದೀನೋ, ನನ್ನ ಹೆಂಡತಿ ಇದ್ದಾಳೆ ಕೇಳ್ತಾ ಇಲ್ಲ ಅದಕ್ಕೆ. ಅದೇ ಹೆಂಡತಿ ಪಕ್ಕದಲ್ಲಿ ಇದ್ದಾಳೆ, ನೀನು ಎಲ್ಲ ಕಡೆ ಬಂದ್ಬಿಟ್ಟು ನೀನು. ಬಟ್ ನಿಜವಾಗಿ ಏ ಬಾರೆ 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 ಬಟ್ ಇಲ್ಲ, ನಿಜ she look so beautiful and ತುಂಬ ಚೆನ್ನಾಗಿದೆ. ಆ್ಯಂಡ್ ಅದ್ಭುತವಾದ ನಟನೆ ಅಫ್ಕೋರ್ಸ್. ಆ್ಯಂಡ್ ಈ ಸಿನಿಮಾದಲ್ಲಿ ಅಫ್ಕೋರ್ಸ್ ವಿನೋದ್ ಅವ್ರು ನಂಗೆ ಎಷ್ಟು ಇಷ್ಟ ಆದರೋ ಬೇಜಾರು ಮಾಡ್ಕೋಬೇಡಿ, ಒಂದು ಮಟ್ಟಕ್ಕೆ ಜಾಸ್ತಿನೇ ಇಷ್ಟ ಆಗಿರೋದು ನಮ್ಮ ಟಾಮ್ ಕ್ರೂಸು. ಬನ್ನಿ, ನಾನು ಇವ್ರನ್ನ ಟಾಮ್ ಕ್ರೂಸ್ ಅಂತಲೇ ಕರೆಯೋದು. ಆ ಮನುಷ್ಯಂದು ಅಷ್ಟೇ, ಅದು ಎಷ್ಟು ದಿನ ಆದರೂ ಅದೇನು ಮಿಷನ್ ಇಂಪಾಸಿಬಲ್ 1 2 3 30 40 ಬಂದರು ಆ ಮನುಷ್ಯ ಒಬ್ಬನೇ ಇರ್ತಾರಲ್ಲ, ಆ ಥರ ಇವರು. ಏನ್ರಿ ಇವ್ರದ್ದು, ಯಪ್ಪ ದೇವ್ರೆ. ಇಡೀ ಸಿನಿಮಾಗೆ ಒಂದು ಟರ್ನಿಂಗ್ ಪಾಯಿಂಟ್ ಅಂದರೆ ಅದು ಸಿನಿಮಾ ಕತೆ. ಇಲ್ಲ ಇಲ್ಲ, ಅದು ಹೇಳಲ್ಲ ಹೇಳಲ್ಲ, ಇವರೆಲ್ಲ ಈ ಥರ ಇಲ್ಲೊಂದು ಕತೆ ಹೇಳ್ಬಿಡ್ತಾ ಇದ್ದೆ. ಬಟ್ ನಿಜವಾಗ್ಲೂ ಏನ್ ನಟನೆ, ಇಷ್ಟು ದಿನ ನೀವೇನು ಅಳುಮುಂಜಿ ಅಳುಮುಂಜಿ ಶ್ರುತಿ ಅಂತ ಇದ್ರಿ, ನಾವೇ ಶೋನಲ್ಲಿ ಆಡ್ಕೋತಾ ಇದ್ವಿ ಟಿವಿನಲ್ಲಿ, ಬರೀ ಅಳ್ತಾರೆ ಅಳಿಸ್ತಾರೆ ಅಂತ. ಬಟ್ ಶೋ ನಮ್ಮ ಶೋಗಳ ಮುಖಾಂತರ ನಗಿಸ್ತಾರೆ ಅಂತ ಗೊತ್ತಿತ್ತು. ಇದನ್ನ ನೋಡಿದ್ರೆ ಏನು ಅಂತ ಹೇಳಿದ್ರೆ ಸಿನಿಮಾ ರಿವೀಲ್ ಆಗ್ಬಿಡುತ್ತೆ, ಹೇಳಕ್ಕಾಗ್ತಲ್ಲ, ಅಲ್ಲಿ ಕಚ್ಕೋತಾ ಇದ್ದೀನಿ. ಬಟ್ ದಯವಿಟ್ಟು ನಟನೆ ನೋಡಿ. ಇನ್ಮೇಲೆ ತುಂಬಾ ಜನ ದೊಡ್ಡ ದೊಡ್ಡ ನಟರಿಗೆ ಸ್ವಲ್ಪ ಕುತ್ತಿದೆ, ಯಾಕೆಂದ್ರೆ ಎಲ್ಲ ಥರ ಕ್ಯಾರೆಕ್ಟರ್ಗೂ ಇವ್ರನ್ನೇ ಹಾಕತ್ತಾರೆ.
ಇನ್ನೊಂದು ಸ್ವಲ್ಪ ಹೇಳ್ದೆ ಕತೆ ಗೊತ್ತಾಗ್ಬಿಡುತ್ತೆ, ನಾನು ಹೇಳಲ್ಲ, ಸುಮ್ಮನೆ ಇರ್ತೀನಿ. ಬಟ್ ಹ್ಯಾಟ್ಸ್ ಆಫ್ ನಿಜವಾಗ್ಲೂ ನಿಮ್ಮ ನಟನೆಗೆ. ಏನೇ ಹೇಳಿ, ಎಷ್ಟು ಜನ ಹೊಸ ಹೀರೋಯಿನ್ ಬರಲಿ, ಯಾರೇ ಬರಲಿ, ಇವರು ಮಾಲಾಶ್ರೀ ಮೇಡಮ್ ಬಂದಾಗ ಎದ್ದು ನಜ್ಜಿ ವಿಸಿಲ್ ಹೊಡೆದು ಚಾಪಾಳೆ ತೇಟಾಗೆ ಪಾಪ್ಕಾರ್ನ್ ಎಲ್ಲ ಹಿಂಗೆಲ್ಲ ಚೆಲ್ಲಿ ಮಜ್ಜಾ ಮಾಡ್ಬಿಡ ಅನ್ಸುತ್ತೆ. ಅಂತ ಒಂದು ಸ್ಕ್ರೀನ್ ಸ್ಪೇಸ್ ಇದೆ. ಸೊ ಎಂಟೈರ್ ತಂಡಕ್ಕೆ hats off. And producer Keshav sir, ಇಂಥ ಒಂದು ಒಳ್ಳೆ ಸಿನಿಮಾ ಫಸ್ಟ್ ಓಕೆ ಅಂದಿದ್ದೀರಲ್ಲ, ಇಲ್ಲ ಒಂದು ಐಟಮ್ ಸಾಂಗ್ ಬೇಕು, ಒಂದು ಇದು ಬೇಕು, ಅದು ಬೇಕು, ಇಲ್ಲ ನಾನು ಪ್ರೊಡ್ಯೂಸ್ ಮಾಡಲ್ಲ ಅನ್ನೋರೇ ಜಾಸ್ತಿ ಇರ್ಬೋದೇನೋ ಗೊತ್ತಿಲ್ಲ. ಇನ್ನು ಜಾಸ್ತಿ ಮಾತಾಡಿದ್ರೆ ನನಗೆ ಅವಕಾಶ ಸಿಗಲ್ಲ, ಅದಕ್ಕೆ ಸುಮ್ಮನಿದ್ದೀನಿ. ಬಟ್ ನಿಜವಾಗ್ಲೂ ಇಂಥ ಒಂದು ಒಳ್ಳೆ ಕತೆಗೆ ಪ್ರೊಡ್ಯೂಸ್ ಮಾಡಿದ್ದಾರೆ, hats off. And music director, ನಾನು ಅವಾಗಿಂದ ಇವ್ರನ್ನ ತುಂಬ ಹೊಗಳ್ತಾ ಇದ್ದೀನಿ. ಕತೆಗೆ ಎರಡನೇ ಹೀರೋ ಇವರೇ, ಅದ್ಭುತವಾಗಿ ಕೊಟ್ಟಿದ್ದಾರೆ. ಇನ್ನೆಲ್ಲ ಹೇಳ್ಬಿಡ್ತೀನಿ. Thank you very much. ಇನ್ನು ಹೇಳೋದೊಂದೇ, ನನ್ನ ಹೆಂಡತಿ ಥರ ಎಲ್ಲರಿಗೂ ಹೆಂಡತಿ ಸಿಕ್ಲಿ, ಒಳ್ಳೇದಾಗಲಿ ಹೇಳಿದ್ದೀನಿ ಕಡೆ. ದಯವಿಟ್ಟು ನಾಳೆ ಸಿನಿಮಾ ರಿಲೀಸು, ಯಾರು ಅಷ್ಟು ಇದನ್ನೆಲ್ಲ ಎಲ್ಲೋ ರೆಕಾರ್ಡ್ ಮಾಡ್ಕೊಂಡು ಮಣ್ಣು ಮನ್ಸೆಲ್ಲ ಮಾಡ್ಕೊಂಡೆಲ್ಲ ಮಾಡಬೇಡಿ. ಥಿಯೇಟ್ರಿಗೆ ಬನ್ನಿ, 100% ಪೈಸಾ ವಸೂಲ್ ಸಿನಿಮಾ ಇದು. ನೀವು ಎಮೋಷ್ನಲ್ ಆಗಿ ಹೋಗ್ತಿರೋ, ದುಃಖದಲ್ಲಿ ಹೋಗ್ತಿರೋ, ಖುಷಿಲಿ ಹೋಗ್ತಿರೋ, ಅದು ನಿಮಗೆ ಬಿಟ್ಟಿದ್ದು. ಒಟ್ಟಿನಲ್ಲಿ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ತೊಗೊಂಡಂತೂ ಹೋಗ್ತೀರಾ. ಅದ್ಭುತವಾದ ಮೂವಿ, ಥಿಯೇಟ್ರಿಗೆ ಬನ್ನಿ. ಕನ್ನಡ ಚಿತ್ರರಂಗದ ಅದ್ಭುತವಾದ ಸಿನಿಮಾ ಬಂದಿದೆ, ನೋಡಿ.
ಎಲ್ಲ ನಮ್ಮ ಯಜಮಾನ್ರೇ ಹೇಳ್ಬಿಟ್ರು. ಬಟ್ ನಾನು ಈ ಫಿಲಮ್ನ ಸೆಕೆಂಡ್ ಟೈಮ್ ನೋಡ್ತಾ ಇರೋದು. ಅಷ್ಟು ಬ್ಯೂಟಿಫುಲ್ ಆಗಿದೆ. ಪ್ರತಿಯೊಬ್ಬರು ಏನು ಸಖತ್ತಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ ಅಂತಂದರೆ, ಈ ಫಿಲಮ್ಗೆ ಆ್ಯಕ್ಚುಲಿ ಇಬ್ಬರು ಹೀರೋಸು, ಒಬ್ಬರು ನಮ್ಮ ವಿನೋದ್ ಸರ್ ಆಗಿದ್ರೆ, ನಮ್ಮ ಗಿರಿಯಕ್ಕ ಸಖತ್ತಾಗಿ.
ಇಲ್ಲ, ಕಾಲ್ ಮೇಲೆ ನಿಂತ್ಕೊಂಡು ಕಾಣ್ತಾ ಇಲ್ಲ.